UFC GYM India ಬೆಂಗಳೂರಿನ ಸಹಕಾರ ನಗರದಲ್ಲಿ ತನ್ನ ಹೊಸ ಸ್ಥಳವಾದ ಯುಎಫ್ಸಿ ಜಿಮ್ ಅನ್ನು ಪ್ರಾರಂಭಿಸುವುದಾಗಿ ಘೋಷಿಸಿದೆ. ಮೂವತ್ತು ಸಾವಿರಕ್ಕೂ ಹೆಚ್ಚು ಚದರ ಅಡಿ ಪ್ರೀಮಿಯಂ ತರಬೇತಿ ಸೌಲಭ್ಯವು ಕರ್ನಾಟಕದ ಅತಿದೊಡ್ಡ ಯುಎಫ್ಸಿ ಜಿಮ್ ಆಗಿದೆ. ಬೆಂಗಳೂರಿನ ಸಹಕಾರ ನಗರದಲ್ಲಿ ನೂತನ ಯುಎಫ್ಸಿ ಜಿಮ್ ಅನ್ನು ಅದ್ದೂರಿಯಾಗಿ ಉದ್ಘಾಟಿಸಲಾಯಿತು. ಬಾಲಿವುಡ್ ನಟ ಸೋನು ಸೂದ್, ಕನ್ನಡ ಚಿತ್ರರಂಗದ ನಾಯಕ ನಟ ಧ್ರುವ ಸರ್ಜಾ, ಯುಎಫ್ಸಿ ಜಿಮ್ ಮುಖ್ಯಸ್ಥರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. ಪ್ರೀಮಿಯಂ ಜಾಗತಿಕ ಕ್ರೀಡಾ ಬ್ರಾಂಡ್ ಮತ್ತು ಪ್ರಮುಖ ಎಂಎಂಎ ಸಂಸ್ಥೆಯಾದ ಯುಎಫ್ಸಿಯ ಮೊದಲ ಪ್ರಮುಖ ಬ್ರಾಂಡ್ ವಿಸ್ತರಣೆಯಾಗಿ ಎರಡು ಸಾವಿರ ಒಂಬತ್ತರಲ್ಲಿ ಸ್ಥಾಪಿಸಲಾದ ಯುಎಫ್ಸಿ ಜಿಮ್ ಯುಎಫ್ಸಿ ಫಿಟ್ ಅನ್ನು ಪರಿಚಯಿಸುತ್ತದೆ. ಕ್ರಿಯಾತ್ಮಕ ಫಿಟ್ನೆಸ್, ಯುಎಫ್ಸಿ ಪ್ರೇರಿತ ಕಂಡೀಷನಿಂಗ್ ತರಗತಿಗಳು ಮತ್ತು ವಿಶ್ವದರ್ಜೆಯ ಸೌಲಭ್ಯಗಳಿಗೆ ಪ್ರವೇಶದ ಮೂಲಕ ನಿಮ್ಮ ಜೀವನದ ಅತ್ಯುತ್ತಮ ಆಕಾರವನ್ನು ಪಡೆಯಿರಿ. ಸಿಗ್ನೇಚರ್ ಯುಎಫ್ಸಿ ಶೈಲಿಯ ಅಷ್ಟಭುಜಾಕೃತಿ, ಬಾಕ್ಸಿಂಗ್ ಬ್ಯಾಗ್ ರ್ಯಾಕ್ ಮತ್ತು ಪ್ರೀಮಿಯಂ ಉಪಕರಣಗಳೊಂದಿಗೆ ಜಿಮ್ ಎಂಎಂಎ ತರಬೇತಿಗೆ ಸಂಪೂರ್ಣ ಸೆಟಪ್ ಅನ್ನು ಒದಗಿಸುತ್ತದೆ. ಎಂಎಂಎ ಆಕಾಂಕ್ಷಿಗಳು ಯುಎಫ್ಸಿ ಕ್ರೀಡಾಪಟುವಿನಂತೆ ತರಬೇತಿ ಪಡೆಯಲು ಅಗತ್ಯವಿರುವ ಎಲ್ಲಾ ಅಗತ್ಯ ಉಪಕರಣಗಳೊಂದಿಗೆ ಪ್ರೀಮಿಯಂ ಸೌಲಭ್ಯದಲ್ಲಿ ತರಬೇತಿ ಪಡೆಯಲು ಸಾಧ್ಯವಾಗುತ್ತದೆ. ಹೆಚ್ಚುವರಿಯಾಗಿ, ಹೆಚ್ಚಿನ ವೈವಿಧ್ಯಮಯ ಗುಂಪು ಫಿಟ್ನೆಸ್ ತರಗತಿಗಳು ಮತ್ತು ಕ್ರಿಯಾತ್ಮಕ ತರಬೇತಿಯೊಂದಿಗೆ ಜಿಮ್ ಎಲ್ಲಾ ವಯಸ್ಸಿನವರಿಗೆ ಮತ್ತು ಅಥ್ಲೆಟಿಕ್ ಸಾಮರ್ಥ್ಯಗಳಿಗೆ ತರಬೇತಿ ಕಾರ್ಯಕ್ರಮಗಳನ್ನು ಒದಗಿಸುತ್ತದೆ.
To Bangalore actually, and, and thank you so much, sir, for giving this uh, fabulous opportunity to Bangalore. I think this is a beautiful gym, or uh, my brothers would agree that we all need is a good place to work out, right, brother? And this is fantabulous, sir. When are you opening in Bombay? Or, or either we have to, or, or either we have to shift in, uh, shift to Bangalore, sir. So congratulations for that. It's a, it's a beautiful evening, and uh, you know, I had heard about uh, this place, uh, you know, uh, that it's got the best of facilities, and I think it's the biggest, it's the biggest gym in Bangalore, right?
Biggest gym of U F C in India.
Wow! So it's the biggest gym of U F, U F C in India. Thank you. I, I'm, I'm here today to uh, celebrate this beginning, and uh, congratulations to all of you. Good evening. और क्योंकि रश बहुत है, it's a new place, uh, glasses हैं, डोर्स हैं, बड़े सेंसिटिव रहते हैं, तो don't push, कोई चीज़ अपने को तोड़नी नहीं है यहाँ पे, तो इसलिए please we'll all calmly go and see the facility once it's done and we'll enjoy. जिसको वर्कआउट करना वर्कआउट कर लेगा, जिसको वर्कआउट करते हुए देखना है वो करते हुए देख लीजिए।
में ಆ, ಎಲ್ಲ ನನ್ನ ವಿ I Ps ಎಲ್ರಿಗೂ, ಈ ಕಾರ್ಯಕ್ರಮನ ನೋಡ್ತಿರೋ ಎಲ್ಲ ತಾಯಂದಿರಿಗೂ ಎಲ್ರಿಗೂ ನಮಸ್ಕಾರ. ನನ್ನನ್ನು ಇಲ್ಲಿ ಕರೆದಂಥ ಮಾ ಮಹಾಂತೇಶ್ ಸರ್ ಮತ್ತು ರಂಗನಾಥ್ ಅವ್ರಿಗೆ thank you so much. ಇನ್ನೂ ಆ್ಯಕ್ಚುಲಿ ಜಿಮ್ನ ನೋಡಿಲ್ಲ ನಾನು. ನಾನು ಕೇಳಿದ ಮಟ್ಟಿಗೆ ಇಂಡಿಯಾದಲ್ಲಿ biggest gym thirty thousand square feet ಅಂತ ಹೇಳಿದ್ರು ಮೇಡಮ್.
Thirty-two thousand square feet, yes.
ಆಯ್ತು, ಒಂದು ಎರಡು ಸಾವಿರ ಕಮ್ಮಿ ಹೇಳ್ಬಿಟ್ಟು thirty two thousand square feet gym. ಏನು ಏನು ಖುಷಿ ಅಂದರೆ, ಈಗಿನ ಯಂಗ್ಸ್ಟರ್ಸು ಸಿಗರೇಟ್ ಸೇದ್ಕೊಂಡು ಎಲ್ಲ ಹೊಡ್ಕೊಂಡು ಆ ಥರ ಟೈಮ್ ವೇಸ್ಟ್ ಮಾಡ್ದೇನೆ ವರ್ಕೌಟ್ ಮಾಡಬೇಕು ಅನ್ನೋ ಒಂದು ವಿಷನ್ ಇಟ್ಕೊಂಡು ಈ ಜಿಮ್ನ ಓಪನ್ ಮಾಡಿದವ್ರಿಗೆ thanks ಹೇಳೋದಕ್ಕೆ ಇಷ್ಟಪಡ್ತೀನಿ. ಆ್ಯಂಡ್ ಅಫ್ಕೋರ್ಸ್ ನಮ್ಮ I met Sonu Sood sir, thank you so much. ಎಲ್ಲ ಯೂತ್ಸ್ಗೂ, ಎಲ್ಲ ಏಜ್ ಅವ್ರಿಗೂ ಒಂದು ಹೇಳೋದಕ್ಕೆ ಇಷ್ಟಪಡ್ತೀನಿ, ದಯವಿಟ್ಟು ಫಿಟ್ನೆಸ್ಗೆ ಅಂತ at least forty five minutes time ಕೊಡಿ.
It should be the best. तो हम इस लाइन से नहीं हैं, फिटनेस लाइन से नहीं है, लेकिन ये जिम को जब हमने देखा, then I said कि इसको सबसे बढ़िया जिम बनाना है।
And uh, I'm a I'm Mister India, Mister Karnataka, and uh, I tend to motivate people uh, through the fitness journey, whatever they've gone through, and. Uh,
ಫಿಲಮ್ಸಿಂದಲೂ ನಾವು ಅವ್ರ ಥರ ಆಗಬೇಕು, ಅವ್ರ ಥರ ಸ್ಟಂಟ್ಸ್ ಮಾಡಬೇಕು, ಅವ್ರ ಥರ ಆ್ಯಕ್ಟಿಂಗ್ ಮಾಡಬೇಕಂತ ನಾವು ಯಾವಾಗಲೂ ಆಸೆ ಪಡ್ತಿದ್ವಿ. ಇವ್ರ ಜೊತೆ ಕೂತ್ಕೊಂಡು ಸ್ಟೇಜ್ ಶೇರ್ ಮಾಡ್ತಿರೋದೇ ನಂಗೆ ದೊಡ್ಡ privilege. So thank you so much. Thank you.